ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಪರ ಹೋರಾಟಕ್ಕೆ, ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಮಾಡಿದಂತೆ ವ್ಯವಸ್ಥಾಪಕರಿಗೆ ಹೇಳಿ ಧಿಕ್ಕಾರ. ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಪರ ಹೋರಾಟಕ್ಕೆ. ತಿಮ್ಮಂಪಲ್ಲಿ, ಬಿಳ್ಳೂರು, ಗೊರ್ತಪಲ್ಲಿ ಆ ಹಳ್ಳಿ, ಆ ಗಡಿಭಾಗದಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ಸರಿಯಾದಂಥ ಸಾರಿಗೆ ವ್ಯವಸ್ಥೆ ಇಲ್ಲ. ಇವತ್ತು ವಿದ್ಯಾರ್ಥಿಗಳು ಬಸ್ ಪಾಸ್ ಮಾಡ್ತಿದ್ದಾರೆ, ಆದರೆ ಬೆಳಗ್ಗೆ ಬರೋದಾಗಲಿ ಸಂಜೆ ಹೋಗೋದಕ್ಕಾಗಲಿ ಸರಿಯಾದಂಥ ಸೂಕ್ತ ವ್ಯವಸ್ಥೆ ಇಲ್ಲ. ಅದಕ್ಕಾಗಿ ಇವತ್ತು ಆ ತೊಂದರೆ ಆಗ್ತಂಥ ವಿದ್ಯಾರ್ಥಿಗಳಿಗೆ ಸೂಕ್ತ ಸಾರಿಗೆ ವ್ಯವಸ್ಥೆ ಮಾಡಿಸಬೇಕು. ಜೊತೆಗೆ ಅನೇಕ ಮಾರ್ಗಗಳನ್ನು ಇವತ್ತು ಸಾರಿಗೆ ನಿಲ್ಲಿಸಿದೆ. ಆ ನಿಲ್ಲಿಸಿರುವಂಥ ಆ ಬಸ್ಸುಗಳನ್ನು ಮತ್ತೆ ಪುನಃ ಪ್ರಾರಂಭ ಮಾಡಬೇಕಂತೇಳಿ ಇವತ್ತು ನಾವು ವಿದ್ಯಾರ್ಥಿಗಳ ಪರ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ಖಾಸಗಿಯಲ್ಲಿ ಹುಡುಗರು ಹೋರಾಡಲಿಕ್ಕೆ ಕೆಲವರು ಹೇಳ್ತಾ ಇದ್ದಾರೆ, ಬ- ಬೇರೆ ಬಸ್ ವ್ಯವಸ್ಥೆ ಇದೆ ಅಂತೇಳಿ. ವಿದ್ಯಾರ್ಥಿಗಳು ಪಾಸ್ ಮಾಡಿಸ್ಕೊಂಡು ಜೊತೆಗೆ ಸುರಕ್ಷಿತವಾಗಿ ಸಾರಿಗೆಯಲ್ಲಿ ಪ್ರಯಾಣ ಮಾಡೋದು ಬಿಟ್ಟು ಖಾಸಗಿ ಅಂತಂದ್ರೆ, ಇವತ್ತು ಖಾಸಗಿಯವರು ಎಷ್ಟು ನಿರ್ಲಕ್ಷ್ಯವಾಗಿ ವಾಹನ ಚಾಲನೆ ಮಾಡ್ತಾರೆ ನಮಗೆಲ್ಲ ಗೊತ್ತಿದೆ. ಇವತ್ತು ಆಟೋಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕೊಂಡು ಹೋಗ್ತಾರೆ, ಖಾಸಗಿ ಬಸ್ಗಳಿಲ್ಲ ಅಂದ್ರೆ ಉಳಿ ಬೀಳ್ತಾರೆ ನೋಡ್ತಾ ಇದ್ದೀವಿ. ಏನಾದರೂ ಅನಾಹುತ ಆಗಿ ವಿದ್ಯಾರ್ಥಿಗಳಿಗೆ ಹೆಚ್ಚು ಕಮ್ಮಿ ಆದರೆ ಯಾರಿದಕ್ಕೆ ಹೊಣೆ? ಹಾಗಾಗಿ ಅದು ಆಗಕ್ಕಿಂತ ಮೊದಲೇ ಸಾರಿಗೆ ವ್ಯವಸ್ಥೆ, ಇವತ್ತು ಏನು ಸಾರಿಗೆ ವ್ಯವಸ್ಥಾಪಕರಿದ್ದಾರೆ, ಅವ್ರ ಸಂಬಂಧಪಟ್ಟಂಥವ್ರ ಜೊತೆ ಚರ್ಚೆ ಮಾಡಿ ವಿದ್ಯಾರ್ಥಿಗಳಿಗೆ ಯಾವ ಸಮಯಕ್ಕೆ ವಾಹನವನ್ನು ಬಿಟ್ಟರೆ ಅನುಕೂಲ ಆಗುತ್ತೋ, ಅದು ಬೆಳಗ್ಗೆ ಆಗಿರಲಿ ಸಂಜೆ ಆಗಿರಲಿ, ಅದು ಮಾಡಿದ್ರೆ ಇವತ್ತು ಕರ್ನಾಟಕ ರಕ್ಷಣಾ ಹೋರಾಟಕ್ಕೆ ನ್ಯಾಯ ಸಿಗುತ್ತೆ. ಇಲ್ಲದಿದ್ದ ಪಕ್ಷದಲ್ಲಿ ನಾವು ಎಂಥ ಹೋರಾಟಕ್ಕೂ ಕೂಡ ವಿದ್ಯಾರ್ಥಿಗಳ ಪರವಾಗಿ ಸಿದ್ಧರಿದ್ದೀವಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ನಾನು ಕೊಡ್ತಾ ಇದ್ದೀನಿ. ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಪರ ಹೋರಾಟಕ್ಕೆ, ವಿದ್ಯಾರ್ಥಿಗಳಿಗೆ ಬಸ್ ವ್ಯವಸ್ಥೆ ಮಾಡಿದಂತೆ ವ್ಯವಸ್ಥಾಪಕರಿಗೆ ಹೇಳಿ ಧಿಕ್ಕಾರ. ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ವಿದ್ಯಾರ್ಥಿಗಳ ಪರ ಹೋರಾಟಕ್ಕೆ.